700 ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಲಿಕ್ಕೆ ಏನು ಕಾರಣ? ಏನು ಸುಮ್ಮನೆ 700 ಕಿಲೋಮೀಟರ್ ಅಂದರೆ ನಿಜವಾಗ್ಲೂ ಕೂಡ ಇದರ ಬಗ್ಗೆ ಯೋಚನೆ ಮಾಡಲೇಬೇಕು. 700 700 ಅಪ್ ಆ್ಯಂಡ್ ಡೌನ್ ಆಗುವಾಗ 1400 ಕಿಲೋಮೀಟರ್ ಆಗುತ್ತೆ sir. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಬೆಳಗಾಂ ಜಿಲ್ಲೆಯಿಂದ ಗೋಕಾಕ್ ತಾಲೂಕಿನಿಂದ ರೆಡೇರೆಹಟ್ಟಿ ಗ್ರಾಮದಿಂದ ಇವತ್ತು ನಮ್ಮ ಶೋರೂಮಿಗೆ ಬಸಪ್ಪ ಸರ್ ಅವರು ವಿಸಿಟ್ ಮಾಡಿದ್ದಾರೆ. ಹಾಗೆ ಇವರ ಜೊತೆ ಸರ್ ನೀವು ಇವರು ನಿಮ್ಮೂರಲ್ಲ, ಧರ್ಮೇಂದ್ರ ಸರ್ ಅವರು ಕೂಡ ಇವರು ವಿಸಿಟ್, ಧರ್ಮೇಂದ್ರ ಸರ್ ಅವರು ಕೂಡ ಇವರ ಜೊತೆ ವಿಸಿಟ್ ಮಾಡಿದ್ದಾರೆ. ಇವರು ನಿಮ್ಮ ಫ್ರೆಂಡ್ ಊರವರು ಹೆಂಗೆ ದೋಸ್ತ ಸರ್? ನೀವು ಡಾಕ್ಟರ್ ಅಂತ ಹೇಳಿದ್ರಲ್ಲ ಸರ್? ನೋಡಿ, ಇವರ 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 ದೋಸ್ತ್ ಇವರು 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 ಇವರ ಇವರ ಊರಲ್ಲಿ ಡಾಕ್ಟರ್ ಅಲ್ಲ ಸರ್? ತುಂಬ ಖುಷಿ ಆಗ್ತದೆ ನೋಡಿ, ಇವರು ಕೂಡ ಇವರ ಜೊತೆ ಬಂದಿದ್ದಾರೆ. ಹಾಗಾಗಿ ನಿಮಗೆ ತುಂಬಾ ಖುಷಿ ಆಗ್ತದೆ. ನಿಜವಾಗಲೂ ಕೂಡ 700 ಕಿಲೋಮೀಟರ್ ದೂರದಿಂದ ವಿಸಿಟ್ ಮಾಡಿದ್ದಾರೆ ಅಂದರೆ ಇದರ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ಏನು 700 ಕಿಲೋಮೀಟರ್ ದೂರದ ಇವರಿಗೆ ಇಲ್ಲಿಗೆ ವಿಸಿಟ್ ಮಾಡಬೇಕೇನ್ರಿ ಬೈಕ್ ಪರ್ಚೇಸ್ ಮಾಡಲಿಕ್ಕೆ? ಯಾಕೆ ಇವರಿಗೆ ಬೆಳಗಾಮಲ್ಲಿ ಶೋರೂಮ್ ಇಲ್ಲ, ಇವರಿಗೆ ಇಲ್ಲಿಗೆ ವಿಸಿಟ್ ಮಾಡಬೇಕಾ? ಇಲ್ಲಿಗೆ ವಿಸಿಟ್ ಮಾಡಲಿಕ್ಕೆ ಒಂದು ಕಾರಣಗಳಿವೆ. ಎಲ್ಲವನ್ನು ಕೂಡ ನಾವು ಸರಲ್ಲಿ ಕೇಳುವ. ಸರ್, ನೀವು 700 ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಲಿಕ್ಕೆ ಏನು ಕಾರಣ? ಯಾಕೆಂದರೆ ನಿಮ್ಮ ಬೆಳಗಾಂ ಜಿಲ್ಲೆಯಲ್ಲಿ ಬೇಕಾದಷ್ಟು ಶೋರೂಮ್ಗಳಿವೆ ಅಲ್ವಾ? ಹೌದು, ನಿಮ್ಮ ಬೆಳಗಾಂ ಜಿಲ್ಲೆಯಿಂದ ನಮ್ಮ ಪುತ್ತೂರು ತಾಲೂಕಿನ ದಕ್ಷಿಣ ಕನ್ನಡದ ಒಳಗಡೆ ಬರುವ ಮಿಡ್ಲಲ್ಲಿ ಬೇಕಾದಷ್ಟು ಶೋರೂಮ್ಗಳಿಲ್ಲ ಅಲ್ವಾ? ಬಾಗಲಕೋಟೆ, ಬಿಜಾಪುರ, ನಿಮಗೆ ಗದಗ, ಅಲ್ಲಿ ಬೇಕಾದಷ್ಟು ಶೋರೂಮ್ಗಳಿವೆ. ನೀವು ಇಲ್ಲಿಗೇ ಬರಲಿಕ್ಕೆ ಏನು ಕಾರಣ ಅಂತ ಲೈವಲ್ಲಿ ಪ್ರತಿಯೊಂದನ್ನು ಕೂಡ ನೀವು ಹೇಳಬೇಕು. ಯಾಕೆಂದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಗೊತ್ತಾಗಬೇಕು. ಯಾಕೆಂದರೆ ಇವರ ರೈತರು ಅಲ್ವಾ ಸರ್? ನಮಗೆ ತುಂಬಾ ಖುಷಿ ಆಗ್ತಿದೆ. ಅದಕ್ಕೋಸ್ಕರ ಇವರನ್ನು ನಾವು ಗೌರವಿಸಿ ನಾವು ಕೂಡ ಒಂದು ರೈತರ ಶಾಲನ್ನು ಇವತ್ತು ಹಾಕಿ ಇವರಿಗೆ ಒಳ್ಳೆ ಒಂದು ಗೌರವದಿಂದ ಇವತ್ತೊಂದು ವಿಡಿಯೋ ಮಾಡ್ತಿದ್ದೇವೆ. ಸರ್, ನೀವು 700 ಕಿಲೋಮೀಟರ್ ದೂರ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದೀರಾ, ಏನು ಸುಮ್ಮನೆ 700 ಕಿಲೋಮೀಟರ್ ಅಂದರೆ ನಿಜವಾಗ್ಲೂ ಕೂಡ ಇದರ ಬಗ್ಗೆ ಯೋಚನೆ ಮಾಡಲೇಬೇಕು. 700 700 ಅಪ್ ಆ್ಯಂಡ್ ಡೌನ್ ಆಗುವಾಗ 1400 ಕಿಲೋಮೀಟರ್ ಆಗುತ್ತೆ ಸರ್. 1400 ಕಿಲೋಮೀಟರ್ ದೂರ ಆಗಿಬಿಟ್ಟು ಇಷ್ಟು ರಿಸ್ಕಲ್ಲಿ 700 ಕಿಲೋಮೀಟರ್ ದೂರದಿಂದ ಇಲ್ಲಿಗೇ ಬಂದಿದ್ದಾರೆ ಅಂದರೆ ಏನೋ ಇರಬೇಕು. ಅದು ಏನಂತ ನೀವೇ ಈ ವಿಡಿಯೋದಲ್ಲಿ ನೋಡಿ ನಿಮಗೇನೆ ಗೊತ್ತಾಗುತ್ತೆ. ಬಸವರಾಜ್ ಸರ್ ಅವರೇ, ಬಾಗಲಕೋಟೆ ಬೆಳಗಾವಿಯಿಂದ ವಿಸಿಟ್ ಮಾಡಿದ್ರೆ ಹೌದಾ? ಹೌದು. ಸಖತ್ತಾಗಿ ನೀವು ಮಾತಾಡಬೇಕು. ಒಂದೊಳ್ಳೆ ಬೈಕ್ ಪರ್ಚೇಸ್ ಮಾಡಿದ್ದೀರಾ ಅಲ್ವಾ? ಅದರ ಬಗ್ಗೆ ನೀವು ಹೇಳಬೇಕು ಸರ್, ಮಾತಾಡಿ.
ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕು ರಡ್ಡೇರಟ್ಟಿ ಗ್ರಾಮದಿಂದ ಬೈಕ್ ಯೂಟ್ಯೂಬ್ದಾಗ ದಿನ ನೋಡ್ತಾ ನೋಡ್ತಾ ಯೂಟ್ಯೂಬ್ದಾಗ ನೋಡಿ ನೋಡಿ ಈ ಗಾಡಿ ನಮಗೆ ಮನ್ಸಿಗೆ ಬಂದಿತ್ತು. ಅದರ ಸಲುವಾಗಿ ಪರ್ಚೇಸ್ ಮಾಡಿಸ್ಬೇಕಂತ 2 ದಿನ ಆಯ್ತು ಬಂದಿದ್ದೀವಿ.
ಸರ್, 700 ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮಿಗೆ ಬರಲಿಕ್ಕೆ ಏನು ಕಾರಣ?
ಅಂದ್ರೆ ಗಾಡಿ ಕಡಿಮೆ ರೇಟ್ನಾಗ ಗಾಡಿ ಚಲೋ ಅನಿಸ್ತ್ರಿ, ಅದಕ್ಕಾಗಿ ಇದನ್ನ ತೊಗೋಬೇಕಂತ ನಮ್ಮ ಇಷ್ಟ ಆದಿಂದ್ರನೇ ಇಲ್ಲಿಗೆ ಬಂದಿದ್ದು.
ಹೌದು.
ಹೌದು.
ನಿಜವಾಗ್ಲೂ ಕೂಡ ಕಡಿಮೆ ರೇಟ್ ಆದ ಕಾರಣದಿಂದನೇ ನೀವು ಇಲ್ಲಿಗೆ ಬರಬೇಕಾಗಿದೆ, ಇಲ್ಲಾಂದ್ರೆ ನೀವು ಬರ್ತಿದ್ದೀರಾ? ಇಲ್ಲ ಅಲ್ವಾ? ಕರೆಕ್ಟ್. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಬರುವುದೇ ಇದೇ ಒಂದು ಕಾರಣಕ್ಕೋಸ್ಕರ. ಆದರೆ ಇವರು ಕೂಡ ಇದೇ ಒಂದು ಕಾರಣಕ್ಕೋಸ್ಕರ ಬಂದಿದ್ದಾರೆ ಅಂತ ನಾನು ಇವಾಗ ನಿಮಗೆ ಲೈವಲ್ಲಿ ಮಾತಾಡಿಸಿ ತೋರಿಸ್ತಾ ಇದ್ದೇನೆ. ಹಾಗಾಗಿ ಕರ್ನಾಟಕದ 31 ಜಿಲ್ಲೆಯಿಂದಲೂ ಕೂಡ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ಅದೆಷ್ಟೋ ವೀಡಿಯೋಗಳು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ? ಹೌದು. ನಿಮ್ಮ ಬೆಳಗಾಂ, ಗೋಕಾಕ್, ಅಲ್ಲಿ ಇಲ್ಲಿಂದಂತ ಹುಬ್ಬಳ್ಳಿಯಿಂದೆಲ್ಲ ಭಾಳ ಜನ ಬಂದಿದ್ದಾರೆ ಅಲ್ವಾ? ಹೌದು. ಇವೆಲ್ಲ ವೀಡಿಯೋಗಳನ್ನು ಕೂಡ ನೋಡಿಬಿಟ್ಟು ಇವತ್ತು ಸರ್ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ ಅಂತ ನಾವು ಅಂದ್ಕೊಳ್ತಿದ್ದೇವೆ, ಹೌದಾ?
ಅವನ್ನೆಲ್ಲ ನೋಡಿ ಸರ್, ಅವು ಅವಕ್ಕಿಂತ ಇದು ಬೆಸ್ಟ್ ಅನಿಸ್ತು ರೀ. ಅದಕ್ಕಾಗಿ ಇಲ್ಲೇ ಹೋಗಬೇಕಂತೇಳಿ ವಿಚಾರ ಮಾಡಿ
ಹೌದು. ಬಸ್ ಚಾರ್ಜ್ 2,000ರಿಂದ 3,000 ರೂಪಾಯಿ ಆಕೈತಿ, ಆದರೂ ನಮ್ಗೆ.
ಬಂದೀವಿ ರೀ ಒಟ್ಟು.
ಕರ್ನಾಟಕದ 31 ಜಿಲ್ಲೆಯಿಂದನೂ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡೋದ ಎಷ್ಟೋ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಹೌದಾ? ಹೌದು. ಇವೆಲ್ಲವನ್ನು ಕೂಡ ನೀವು ನೋಡಿಬಿಟ್ಟು ನಮ್ಮ ಶೋರೂಮಿಗೆ ನೀವು ವಿಸಿಟ್ ಮಾಡಿದ್ರಂತ ಅಂದುಕೊಳ್ತಾ ಇದ್ದೇನೆ. ಅಂದರೆ ನಿಮ್ಮ ಬಿಜಾಪುರದಿಂದ ಬಂದಿದ್ದಾರೆ, ಬಾಗಲಕೋಟೆಯಿಂದ ಬಂದಿದ್ದಾರೆ, ಹುಬ್ಳಿಯಿಂದ ಬಂದಿದ್ದಾರೆ, ಇವೆಲ್ಲ ವಿಡಿಯೋಗಳು ಕೂಡ ನೋಡಿಬಿಟ್ಟು ನೀವು ಬಂದಿದ್ದೀರ ಅಂತ ನಾವು ಅಂದ್ಕೊಳ್ತಾ ಇದ್ದೇವೆ. ಹೌದಾ ಸರ್?
ಇವೆಲ್ಲ ಹೌದು ಸರ್, ಹೌದೌದು.
ಹೌದಾ? ಹೌದು, ಕರೆಕ್ಟ್. ಎಲ್ಲ ವಿಡಿಯೋಗಳು ನೀವು ನೋಡಿದ್ದೀರಾ?
ಯೂಟ್ಯೂಬ್ದಾಗ ಎಲ್ಲ ವಿಡಿಯೋ ನೋಡಿ ಬಂದಿದ್ದೀವಿ ಸರ್.
ಎಲ್ಲಿಂದೆಲ್ಲ ಬಂದ ವಿಡಿಯೋ ನೋಡಿದ್ದೀರಾ?
ಎಲ್ಲ ವಿಡಿಯೋ ನೋಡೇ ಬಂದಿದ್ದೀವಿ.
ಅಂದ್ರೆ ಯಾವ ಯಾವ ತಾಲೂಕಿನಿಂದ, ಯಾವ ಯಾವ ಜಿಲ್ಲೆಯಿಂದ ಬಂದ ವಿಡಿಯೋಗಳು ನೋಡಿದ್ದೀರಾ?
ಇಲ್ಲೇ ಬೆಳಗಾವಿ ಅದು ಬಂದಿದ್ದು ಸರ್, ಅವನ್ನೆಲ್ಲ ನೋಡಿದ್ದೀವಿ. ನಮ್ಮಲ್ಲಿ ನಮ್ಮ ಸೈಡ್ ಜನ ತೊಗೊಂಡು ಹೋಗಕ್ಕೆ ಬಂದಿದ್ದು ರೀ.
ಯಾವ ಯಾವ ಊರಿಂದ ಬಂದ ವಿಡಿಯೋಗಳು ನೀವು ನೋಡಿದ್ದೀರಾ?
ಈ ಬಿಜಾಪುರದಿಂದ ಮೊನ್ನೆ ಒಬ್ರು ಡೈರೆಕ್ಟ್ ಟ್ರೈನಿಗೆ ಹಿಡ್ಕೊಂಡ್ ಬಂದಿದ್ದರು, ಅವು ನೋಡಿದ್ವಿ ಸರ. ಈಗ ಮೊನ್ನೆ ಒಬ್ರು ನಿನ್ನೆಲ್ಲ ಮೊನ್ನೆ ಒಬ್ರು ಹೋದಿದ್ರು, ಅವನು ನೋಡಿದ್ರು ಸರ್. ಅದಕ್ಕೆ ನೋಡೇ ಬಂದಿದ್ದರು.
ಕರೆಕ್ಟ್, ನೋಡಿದ್ದೀರಾ. ಹಾಗೆ ಇವರು ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ದೀರಾ ಯಜಮಾನ್ರೆ?
ನೋಡಿದ್ದೀನಿ.
ನೋಡಿದ್ದೀರಾ? ಎಷ್ಟು ಎಷ್ಟು ತಿಂಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಿ?
ನಿಮ್ಮ ಅಲ್ಲಿಂದ ಅದನ್ನು ನೋಡಿ. ನಮ್ಮ 4ರಿಂದ 5 ತಿಂಗಳಾಯ್ತು ನಿಮ್ಗೆ ನೋಡಕೈತಿ ನಾವು.
ನೀವು ಕೂಡ ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದ್ದೀನಿ.
ನೀವು ನಮ್ಮ ಯೂಟ್ಯೂಬ್ ಚಾನಲ್ ಎಷ್ಟು ದಿನಗಳಿಂದ ವಾಚ್ ಮಾಡ್ತಿದ್ದೀರಿ?
ಒಂದು 6 ತಿಂಗಳು ಆತ್ರಿ ಸರ್ ನೋಡಕ್ಕೆ.
6 ತಿಂಗಳ ವಾಚ್ ಮಾಡ್ತಿದ್ದೀರಿ. ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ನೋಡಿ ಸಾಕಾಗಲ್ಲ, ಇದರ ಬಗ್ಗೆ ಆಲೋಚನೆ ಮಾಡಲೇಬೇಕು, ಇದರ ಬಗ್ಗೆ ಯೋಚನೆ ಮಾಡಲೇಬೇಕು. ಹಾಗೆ ಸರ್, ನೀವು ಕೂಡ ನಮ್ಮ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ ಮಾತಾಡ್ಬೇಕು ಸರ್. ಸರ್ ಮಾತಾಡಿ. ನೀವು ಮಾತಾಡೋದ್ರಲ್ಲಿ ನಿಮ್ಮ ಬೆಳಗಾಂ ಡಿಸ್ಟಿಕ್ಕೇ ಅಲುಗಾಡಬೇಕು, ಬೆಳಗಾಂ ಜಿಲ್ಲೆನ ಅಲುಗಾಡಬೇಕು, ನಿಮ್ಮ ಗೋಕಾಕ್ ತಾಲೂಕೇ ಅಲುಗಾಡಬೇಕು, ನಿಮ್ಮ ರೆಡೇರೆ ಹಟ್ಟಿ ತಾಲೂಕೇ ಅಲುಗಾಡಬೇಕು. ಆ ರೀತಿಯಲ್ಲಿ ನೀವು ಮಾತಾಡ್ಬೇಕು ಸರ್.
ನಾವು ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕದಿಂದ ಬಂದೀವಿ ರೀ. ಆದ್ರೆ ಇಲ್ಲಿ ಗಾಡಿ ಪರ್ಚೇಸ್ ಅಂದ್ರೆ ಇವರಲ್ಲಿ ನಮ್ಗೆ ಭಾಳ ಇವ್ರ ಮೇಲೆ ನಮಗೂ ಇವ್ರ ಮಾಲಕರ ಮೇಲೆ ನಮಗೂ ಭಾಳ ಅಭಿಮಾನ. ದುಡ್ಡು ಕಡಿಮೆ, ಬಸ್ ಚಾರ್ಜ್ 2,000ರಿಂದ 3,000 ರೂಪಾಯಿ ವೇಸ್ಟ್ ಹೋಗಲಿ, ಆದರೂ ನಮ್ಮ ಗಾಡಿ ಕಡಿಮೆ. ಅವರು ಭಾಳ ಒಳ್ಳೆಯ ಜನ. ಅಲ್ಲಿಂದ ಗಾಡಿ ಪರ್ಚೇಸ್ ಮಾಡಿಸ್ಕೊರಿ, ಯಾರು ಯಾರು ತೊಗೊಳ್ರಿ ಗಾಡಿ, ಯಾರಿಗೆ ಬೇಕೋ ಅವ್ರಿಗೆ ಗಾಡಿ. ನೀವೆಲ್ಲರೂ ಇಲ್ಲಿ ಬರ್ರಿ. ನಿಮ್ಗೆ ಬೇಕಾದ್ರೆ ನಿಮ್ಗೆ ಎಲ್ಲ ಕಡೆ ಅದು ಕಾರ್ಡ್ ವಾಟ್ಸಪ್ ಮಾಡಿಬಿಡ್ರಿ ಅವ್ರಿಗೆ ಎಲ್ಲರಿಗೂ. ಅದು ಕಾರ್ಡ್ ನಂಬರ್ ತೊಗೋರಿ, ಫೋನ್ ಹಚ್ಚಿರಿ. ಇಲ್ಲ ನೀವು ಬರಲಿಲ್ಲ ಅಂದ್ರೆ ಅಲ್ಲೇ ಫೋನ್ಪೇ ಮಾಡಿ ಕ್ಯಾಶ್, ಅವರು ಗಾಡಿ ಕಳಿಸ್ಕೊಡ್ತಾರೆ, ಅಲ್ಲಿಗೆ ಕಳಿಸ್ಕೊಡ್ತಾರೆ.
ಹೌದು,
ಇಲ್ಲಿಗೆ ಬರ್ಬೇಕಂತೇನಿಲ್ಲ, ಅಲ್ಲಿಗೆ ಗಾಡಿ ಕಳಿಸ್ತಾರೆ. ಗಾಡಿ ಕ್ಯಾಶ್ ಫೋನ್ಪೇ ಮಾಡಿರಿ ಅವರಿಗೆ. ಅದೇನು ವ್ಯವಹಾರ ಮಾತಾಡಿರಿ, ನೋಡ್ಕೊಳ್ರಿ, ಮಾಡಿ ಆಮೇಲೆ ಮಾತಾಡ್ಕೊಂಡು ಸಹ ಮಾತಾಡಿರಿ.
ನಮಗೆ ತುಂಬಾನೇ ಖುಷಿ ಆಗ್ತದೆ ನೋಡಿ. ಇವರು ಕೂಡ ಬಸ್ಸಪ್ಪ ಅಂತ ಇವರು ಒಳ್ಳೆ ಒಂದು ಜನರು, ಒಳ್ಳೆ ಒಂದು ಚೆನ್ನಾಗಿ ಮಾತಾಡ್ತಾರೆ. ನಮಗೆ ತುಂಬ ಖುಷಿಯಾಗಿದೆ. ಪಾಪ ಇವರು ಕೂಡ ಹಾಗೆ ತುಂಬ ಒಂದು ಒಳ್ಳೆ ಜನ, ಒಳ್ಳೆ ಮನಸ್ಸು, ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ. ಇವರೊಂದು ಮಾತಾಡುವಾಗ ನಮಗೇನೆ ತುಂಬ ಖುಷಿ ಆಗ್ತದೆ ಅಲ್ವಾ ಸರ್? ಹೌದು. ಪಾಪ ನೋಡುವಾಗ ನಮಗೆ ಕೆಲವರು ಬರ್ತಾರೆ, ಅಲ್ಲಿ ಹಲವು ಊರಿಂದ ಕೂಡ ಬರ್ತಾರೆ. ಅದೇ ಇವರು ಪಾಪ ಒಂದು ಒಳ್ಳೆ ಜನ ಅಂತ ನಮಗೆ ಮಾತಾಡುವಾಗ ಗೊತ್ತಾಗ್ತದೆ ಅಲ್ವಾ ಸರ್? ತುಂಬ ಖುಷಿಯಿಂದ ಮಾತಾಡ್ತಾರೆ. ಹಾಗೆ ಸರ್, ನೀವು ಬಂದಾಗ ನಿಮ್ಮನ್ನು ನಾವು ಹೇಗೆ ಇಲ್ಲಿ ಕರ್ಕೊಂಡಿದ್ದೇವೆ, ಯಾವ ರೀತಿಯಲ್ಲಿ ನಿಮಗೆ ಎಷ್ಟು ಖುಷಿಯಾಗಿದೆ, ಅದರ ಬಗ್ಗೆ ಸ್ವಲ್ಪ ಮಾತಾಡಿ.
ಭಾಳ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ರೀ ಅವರು ನಮ್ಗೆ. ನಮ್ಮ ಮಾಲಕರು ಭಾಳ ಪ್ರೀತಿಯಿಂದ ನಮ್ಮ ನಮ್ಮ ನಿಮ್ಮ ಜೊತೇಲಿ ಭಾಳ ಮಾತನಾಡೋದಾಗಲಿ, ಭಾಳ ಖುಷಿಯಿಂದ ಪ್ರೀತಿಯಿಂದ ಮಾತಾಡುತ್ತಾ ಅವ್ರು ನಮ್ಗೆ ವ್ಯವಹಾರ ಮಾಡಿಕೊಟ್ಟು ಗಾಡಿ ಕೊಟ್ಟಾರ್ರಿ. ಇದೇ ನಮ್ಮ ಗಾಡಿ ಸರಿಯಪ್ಪ ಆ ಕಡೆ. ಇದೇ ನಮ್ಮ ಗಾಡಿ ನೋಡಿ, ಭಾಳ ಕಡಿಮೆ ರೇಟ್ನಲ್ಲಿ ಕೊಟ್ಟಿದ್ದಾರೆ.
ಅದಕ್ಕೆ ನಿಮ್ಮ ಗಾಡಿ ಯಾರಿಗಾದ್ರೂ ಬೇಕಾದ್ರೆ ಬೇಕಾದಷ್ಟು ಗಾಡಿ ಇವೆ ಇಲ್ಲಿ. ಅವು ನಿಮ್ಗೆ ಯಾವ್ದು ಬೇಕಾದ್ರೂ ಅವ್ರು ಕೊಡ್ತಾರೆ. ಭಾಳ ಒಳ್ಳೆ ಜನ ಇದ್ದಾರೆ, ಅವ್ರು ನಂಬಬೇಕು ಅಷ್ಟೇ. Okay, thank you.
ಹಾಗೆ Sir, ಇದು ಹಾಗೆ ನೀವು ರೈತರಲ್ಲ ಸರ್? ಹೊಲದಲ್ಲಿ ಅಲ್ಲ, ಹೊಲದಲ್ಲಿ. ಓಕೆ ಸರ್, ಓಕೆ. ತುಂಬ ಖುಷಿ ಆಗ್ತದೆ, ಯಾಕೆಂದರೆ ಅಷ್ಟು ದೂರದಿಂದ ನಮ್ಮ ಶೋರೂಮ್ಗೆ ಬರ್ತಾರೆ ಅಂದರೆ ನಮಗೆ ತುಂಬ ಖುಷಿ ಆಗ್ತದೆ ಸರ್. 700 ಕಿಲೋಮೀಟರ್ ನೀವು ನಮ್ಮನ್ನು ನಂಬ್ಕೊಂಡು ಬರುವುದಲ್ವಾ, ಅದಕ್ಕೋಸ್ಕರ ನಿಮಗೆ ಖುಷಿ ಮಾಡಿಸುವ ರೀತಿಯಲ್ಲಿ ಒಂದು ಒಳ್ಳೆ ರೇಟ್ ಮಾಡಿ ಕೂಡ ನಾವು ಕೊಡೋದು ಅದಕ್ಕೋಸ್ಕರ. ಹಾಗೆ ನಿಮಗೆ ನಾವು ಒಂದು ಇವಾಗ ವೀಡಿಯೋ ಮಾಡಿ ನಿಮಗೆ ತುಂಬ ಚೆನ್ನಾಗಿ ಮಾತಾಡ್ತೇವೆ ನಿಮಗೋಸ್ಕರ ಅಲ್ವಾ? ಹೌದು. ನೀವು 700 ಕಿಲೋಮೀಟರ್ ದೂರದಿಂದ ನಂಬಿಕೊಂಡು ಬಂದಾಗ ನಿಮ್ಮನ್ನು ನಾವು ಖುಷಿಯಲ್ಲಿ ಮಾತಾಡಿಸಲಿಲ್ಲ ಅಂದರೆ ನಿಮಗೆ ಎಷ್ಟು ಬೇಜಾರಾಗ್ತದೆ, ಹೌದು ಅಲ್ವಾ? ಅದರ ಬಗ್ಗೆ ನೀವು ಸ್ವಲ್ಪ ಮಾತಾಡಿ ಸರ್.
ಅಲ್ಲಿಂದ ಇಲ್ಲಿ 700 ಕಿಲೋಮೀಟ್ರ್ ನಾವು ಬಂದೀವಿ ಅಂದ್ರೆ ಸ್ವಲ್ಪ ಸೀಟ್ ಬಂದಿದ್ದಕ್ಕಾಗಿ ನಮ್ಗೆ ಖುಷಿಪಟ್ಟು ಬರ್ರಿ ಹೋಗ್ರಿ ರೆಸ್ಪಾಂಡ್ ಮಾಡಿ ನಮಗೆ ಗಾಡಿ ಕೊಟ್ಟಿದ್ದಕ್ಕೂ ಒಳ್ಳೆ ಖುಷಿ ಆಯಿತು.
ಹಾಗಾಗಿ ನೋಡಿ ಫ್ರೆಂಡ್ಸ್, 700 ಕಿಲೋಮೀಟರ್ ದೂರದಿಂದ ಇವರು ಯಾಕೆ ಬಂದಿದ್ದಾರೆ ಅಂದರೆ ಇವರಿಗೆ ಬೆಳಗಾಂ ಜಿಲ್ಲೆಯಲ್ಲಿ ಶೋರೂಮ್ ಇಲ್ಲ ಅಂತಲ್ಲ, ಬೇಕಾದಷ್ಟು ಶೋರೂಮ್ಗಳಿವೆ. ಬೆಳಗಾಂ ಜಿಲ್ಲೆಯಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರುವ ಮಿಡ್ಲಲ್ಲಿ 1000ಕ್ಕಿಂತ ಮೇಲೆ ಲಕ್ಷಕ್ಕೆ ಹತ್ರ ಹತ್ರ ಸೆಕೆಂಡ್ ಹ್ಯಾಂಡ್ ಶೋರೂಮ್ಗಳಿವೆ ಅಲ್ವಾ? ಅನೇಕ ಜಿಲ್ಲೆಗಳಲ್ಲಿ ಇವೆ. ಇವರು ಇಲ್ಲಿಗೇ ಬರಲಿಕ್ಕೆ ಏನು ಕಾರಣ ಅಂತಂದರೆ ನಾವು ಕಡಿಮೆ ಬೆಲೆಯಲ್ಲಿ ಗಾಡಿ ಕೊಡ್ತೇವೆ ಅಂತ ಬಂದಿದ್ದಾರಲ್ವಾ? ಹೌದು, ಕಡಿಮೆ ರೇಟಲ್ಲಿ ನಿಮಗೆ ಗಾಡಿ ಸಿಕ್ಕಿದಾ?
ಹಾಂ, ಹೌದು ರೀ, ಕಡಿಮೆ ಬೆಲೆ ಸಿಕ್ಕಿದೆಯಲ್ಲ.
ಸಿಕ್ಕಿದೆ,
ಹೌದು,
ಕಡಿಮೆ ಬೆಲೆ ಸಿಕ್ಕತ್ತಂತ ಬಂದೀವಿ ರೀ ಸರ್.
ಸಿಕ್ಕಿದೆ. ಹೌದು. ಈ ಒಂದು ಕಾರಣಕ್ಕೋಸ್ಕರ ಇವರು ನಮ್ಮ ಶೋರೂಮಿಗೆ ಬಂದಿದ್ದಾರೆ ಹೊರತು ಇವರಿಗೆ ಎಲ್ಲಿ ಕೂಡ ಶೋರೂಮ್ ಇಲ್ಲ ಅಂತಲ್ಲ, ಬೇಕಾದ ಶೋರೂಮ್.
ಬೇಕಾದಷ್ಟಿವೆ, ಬೇಕಾದಷ್ಟಿವೆ ನಮ್ಮಲ್ಲಿ. ಬೇಕಾದ ಗೋಕಾಕ್ ಇದೆ, ಬೆಳಗಾವಿ ಇದೆ, ಅಲ್ಲೇ ಯಾದವಾಡ ಇದೆ, ಆಗಲೇ ಬೇಕಾದ ತೇರದಾಳ ಇದೆ, ತೇರದಾಳ ಬಿಜಾಪುರ ಡಿಸ್ಟಿಕ್ ತೇರದಾಳ ಅಲ್ಲಿದೆ.
ಹೌದು. ಒಂದನೇ ವಿಷಯ ಹೌದು,
ಅಲ್ಲಿಂದ ನಿಮ್ಮ ನಂಬಿಕೊಂಡು ನಾವು ಬಂದೀವಿ.
ಕರೆಕ್ಟ್ ಕರೆಕ್ಟ್. ತುಂಬ ಖುಷಿ ಆಗ್ತದೆ.
ನಮಗೆ ನೀವು ಬೇಕಾದಷ್ಟು ನಮಗೆ ನೀವು ಭಾಳ ಪ್ರೀತಿಯಿಂದ ಗಾಡಿ ಕೊಟ್ಟಿರಲ್ಲ, ನಮ್ಗೆ ಕಡಿಮೆ ರೇಟ್ಲೆ ಕೊಟ್ಟಿದ್ದಾರಲ್ಲ, ಅದೊಂದು ಭಾಳ ಖುಷಿ.
ಹೌದು ಹೌದು
ನಮ್ಮ ಭಾಳ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಲ್ಲ ನೀವು, ಅಷ್ಟೇ ಸಾಕು.
ಹೌದು. ಒಂದನೇ ವಿಷಯ ಏನಂತಂದರೆ ನಾವು ಕಡಿಮೆ ರೇಟಲ್ಲಿ ಗಾಡಿ ಕೊಡ್ತೇನೆ ಅಂತ ಇವರು ಬಂದಿದ್ದಾರೆ. ಎರಡನೇದು ಏನಂತಂದರೆ, ಎರಡನೇ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ಆಲ್ ಓವರ್ ಕರ್ನಾಟಕದಿಂದ, ಕರ್ನಾಟಕದ 31 ಜಿಲ್ಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ಅದೆಷ್ಟೋ ಕಸ್ಟಮರ್ಗಳ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಇಲ್ಲಿದೆ. ಇವೆಲ್ಲವನ್ನು ನೋಡಿಬಿಟ್ಟು ಅಲ್ವಾ ಸರ್? ಕರೆಕ್ಟ್ ಅಲ್ಲ?
ಹಾಂ
ಹುಬ್ಳಿಯಿಂದ ಬಂದಿದ್ದಾರೆ, ಬೆಳಗಾವಿಯಿಂದ ಬಂದಿದ್ದಾರೆ, ಬಿಜಾಪುರಿಂದ ಬಂದಿದ್ದಾರೆ, ರಾಯಚೂರಿನಿಂದ ಬಂದಿದ್ದಾರೆ. ನಾವು ಕೂಡ ಗೋಕಾಕಿಂದ ಬರ್ತೇವೆ ಅಂತ ಅಂದ್ಕೊಂಡು ಬಿಟ್ಟು ನೀವು ಇಲ್ಲಿಗೆ ಬಂದಿದ್ದಾರೆ, ಹೌದಾ?
ಹಾಂ, ಹೌದು.
ಹೌದು. ನೋಡಿ, ಇವರು ಕೂಡ ಇದೇ ಒಂದು ಕಾರಣಕ್ಕೋಸ್ಕರ ಬಂದಿದ್ದಾರೆ ಅಂತ ನಾವು ಇವಾಗ ಲೈವಲ್ಲಿ ಹೇಳ್ತಾ ಇದ್ದಾರೆ, ಇವರು ಕೂಡ ಹೇಳ್ತಾ ಇದ್ದಾರೆ ಅಲ್ವಾ ಸರ್?
ಹಾಂ,
ಹಾಗಾಗಿ ಇಷ್ಟೊಂದು ದೂರದಿಂದ, 700 ಕಿಲೋಮೀಟರ್ ದೂರದಿಂದ, ಬೆಳಗಾಂ ಜಿಲ್ಲೆಯಿಂದ, ಗೋಕಾಕ್ ತಾಲೂಕಿನಿಂದ, ರೆಡೇರೆಹಟ್ಟಿ ಊರಿನಿಂದ ಬಸಪ್ಪ ಸರ್ ಹಾಗೂ ಇವರ ಜೊತೆ ಇವರ ಫ್ರೆಂಡ್ ಡಾಕ್ಟರ್ ಸರ್, ತಮ್ಮ ಹೆಸರು ಧರ್ಮೇಂದ್ರ ಸರ್ ಅವರು ಕೂಡ ಇವರು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಧರ್ಮೇಂದ್ರ.
ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಸರ್, ನಿಮಗೆ ಕೊಟ್ಟ ರೇಟನ್ನು ಹೇಳ್ಬೋದಾ? ಹೇಳ್ಬೋದಲ್ಲ? ಲಾಸ್ಟ್ ವೀಕಲ್ಲಿ ಏನು ವೀಡಿಯೋ ಅಪ್ಲೋಡ್ ಮಾಡಿದೆ, ಲಾಸ್ಟ್ ಒಂದು ವೀಕೂ ಆಗಲಿಲ್ಲ, ನಿನ್ನೆ ಮೊನ್ನೆ ಅಷ್ಟೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, 13,500 ರೂಪಾಯಿಗೆ ಸೂಪರ್ ಸ್ಪ್ಲೆಂಡರ್ ಆಫರಲ್ಲಿದೆ ಅಂತ. ಅದನ್ನೇ ಇವರು ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ. 3,000 ಅಡ್ವಾನ್ಸ್ ಮಾಡಿದರು ನಿನ್ನೆಲ್ಲ ಮೊನ್ನೆ ಅಲ್ವಾ?
3,000 ಅಡ್ವಾನ್ಸ್ ಮಾಡಿಬಿಟ್ಟು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡೇ ಬಿಟ್ಟರು. ವಿಸಿಟ್ ಮಾಡಿದ್ದಲ್ಲದೆ ಒಂದು ಈ ಬೈಕನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.